ಯೇಸು ಕ್ರಿಸ್ತನ ವಂಶಾವಳಿಯಲ್ಲಿ ಬರುವ ಐದು ಅದ್ಭುತ ಮಹಿಳೆಯರು ಮತ್ತು ಅವರ ಅತ್ಯದ್ಭುತವಾದ ಕತೆ. ಅದರಲ್ಲಿ ಮೊದಲ ಸ್ತ್ರೀ ತಾಮರ್, ನ್ಯಾಯಕ್ಕಾಗಿ ಸಂಪ್ರದಾಯವನ್ನೇ ಮುರಿದಾಕೆ. ಇನ್ನು ಎರಡನೇವಳು ಅನ್ಯ ಸ್ತ್ರೀ ಮತ್ತು ವೇಶ್ಯೆಯಾಗಿದ್ದು ದೇವರಲ್ಲಿ ಅಗಾಧವಾದ ನಂಬಿಕೆ ಮತ್ತು ದೇವರ ಶಕ್ತಿಯನ್ನು ಅರಿತಿದ್ದಂತಹ ರಾಹಬಳು. ಅವಳ ಅಂದಿನ ನಂಬಿಕೆ ಇಂದಿಗೂ ಹೇಳುತ್ತಿದೆ, ದೇವರು ನಮ್ಮ ಕೆಟ್ಟ ಪರಿಸ್ಥಿತಿಗಳನ್ನು ಸರಿ ಮಾಡಲು ಸಾಧ್ಯ ಎಂದು. ಇನ್ನು ಮೂರನೆಯ ಸ್ತ್ರೀ ಹೊರದೇಶದವಳಾದರೂ ದೇವ ಮಕ್ಕಳನ್ನು ಹಿಂಬಾಲಿಸುವೆನೆಂದು ಆಯ್ಕೆ ಮಾಡಿಕೊಂಡ ರೂತಳು. ಆಕೆಯ ಜೀವಿತ ಹೇಳುತ್ತದೆ, ಸರಿಯಾದ ಆಯ್ಕೆಯಿಂದ ಸಿಗುವ ಬಹುಮಾನ ಹಾಗೂ ಗೌರವ ಎಂಥದ್ದು ಎಂದು. ಅಂದಿನ ಆಕೆಯ ಆಯ್ಕೆಯ ಕಾರಣದಿಂದ ಯೇಸು ಕ್ರಿಸ್ತನ ವಂಶಾವಳಿಯಲ್ಲಿ ಬಂದಳು, ಇಂದೂ ಸಹ ನಾವು ನೆನಪಿಸಿಕೊಳ್ಳುವಂತೆ. ಇನ್ನು ನಾಲ್ಕನೆಯ ಸ್ತ್ರೀ ಅಮಾಯಕ ಬೆತ್ಷೆಬೆ. ತನ್ನ ನೀತಿವಂತ ಗಂಡನನ್ನು ಕಳೆದುಕೊಂಡಾಗಿಯೂ ಕ್ರಿಸ್ತನು ಆಕೆಯನ್ನು ಕೈಬಿಡಲಿಲ್ಲ. ಅವಳನ್ನು ಒಂದು ದೈವಿಕ ಉದ್ದೇಶ ಪರಿಪೂರ್ಣವಾಗುವುದಕ್ಕಾಗಿ ಉಪಯೋಗಿಸಿದನು. ಇನ್ನು ಕೊನೆಯದಾಗಿ ದೀನತೆ ಮತ್ತು ವಿಧೇಯತೆಯ ಸಂಕೇತವಾಗಿರುವ ಹಾಗೂ ಯೇಸು ಕ್ರಿಸ್ತನ ತಾಯಿಯೂ ಆಗಿರುವ ಮರಿಯಳು. ಈಕೆಯ ಜೀವಿತ ಹೇಳುತ್ತದೆ, ದೇವರು ಸಾಮಾನ್ಯ ವ್ಯಕ್ತಿಗಳನ್ನು ಅಸಾಮಾನ್ಯವಾದ ಆತನ ಉದ್ದೇಶಗಳನ್ನು ನೆರವೇರಿಸುವುದಕ್ಕಾಗಿ ಹೇಗೆ ಉಪಯೋಗಿಸುತ್ತಾನೆ.